ಸರ್, ನಾನು ನಿಮ್ಮ ಬಗ್ಗೆ ಇನ್ನೊಂದು ಹೆಮ್ಮೆಯ ವಿಚಾರ ಆಗೋ ಆಗಿರುವಂಥದ್ದು, ಕೋವಿಡ್ ಸಂದರ್ಭದಲ್ಲಿ ಮಕ್ಕಳ ಮನೆಗೇನೆ ಹೋಗ್ತಾ ಇದ್ರಿ, ಅವರಿಗೆ ಪಾಠವನ್ನ ಹೇಳಿ ಬರ್ತಾ ಇದ್ರಿ ಅಂತ.
ಎಸ್, ಹಾಂ
ಕೋವಿಡ್ ಅಂತ ಅಂದಾಗ ಎಲ್ಲರೂ ಮನೆ ಒಳಗೆ ಕೂತ್ಕೊಳ್ಳೋಣ, ಯಪ್ಪ ಯಾಕೆ ಬೇಕು, ಪಾಸಿಟಿವ್ ಬಂದ್ಬಿಟ್ರೆ ಕಷ್ಟ, ನಮ್ಮನ್ನು ಎಲ್ರೂ ಏನೋ ಬೇರೆ ಥರ ನೋಡ್ತಾರೆ ಅನ್ನೋದೊಂದಿತ್ತು.
ಹಾಂ
ಇನ್ನು ಎಷ್ಟೋ ಸ್ಕೂಲ್ ಮಕ್ಕಳಂತೂ ಅಯ್ಯೋ ರಜಾ ಸಿಕ್ತು, ಕೋವಿಡ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ, ರಜಾ ಸಿಕ್ಕಿದೆಯಲ್ಲ ಇನ್ಯಾವಾಗ ಬರುತ್ತೆ ಕರೋನಾ ಹಬ್ಬ ಅಂತ ಎಷ್ಟೋ ಮಕ್ಳುಗಳು ಕೇಳಿದ್ದಾರೆ ಅಂತ.
ಹಾಂ <laughs> ಹಾಂ ಹೌದು ಹೌದು ಹೌದು.
ಸೊ ಅಂಥ ಸಂದರ್ಭದಲ್ಲೂ ಕೂಡ ಪಾಠ ಮಾಡಬೇಕು, ಮಕ್ಕಳನ್ನ ನೋಡಬೇಕು, ಮಕ್ಳ ಜೊತೆಗೆ ಮಾತಾಡಬೇಕು, ಅವ್ರ ಮನೆಗೆ ಹೋಗಬೇಕು.
ಹ್ಞೂ
ಯಾಕೆ ಅನಿಸ್ತು ಆ ಜವಾಬ್ದಾರಿ? ಮನೇಲೆಲ್ಲ ನಿಮ್ಗೆ ಅದಕ್ಕೆ ಓಕೆ ಅಂತ ಹೇಳಿದರೆ ಹೆಂಗಿತ್ತು ಆ ಸನ್ನಿವೇಶ ಅಂತ?
ಕೊರೋನಾ ಭಾಳ ಸಂದಿಗ್ಧ ಪರಿಸ್ಥಿತಿ, ಇಡೀ ಪ್ರಪಂಚದಾದ್ಯಂತ ತನ್ನ ಕರಾಳ ಮುಖ ತೋರಿಸ್ತಾ ಇರುವ ಸಂದರ್ಭದಲ್ಲಿ ನಾವು ಒಬ್ಬ ಶಿಕ್ಷಕನಾಗಿ ನನ್ನ ಜವಾಬ್ದಾರಿಯನ್ನು ನಾನು ತೋರಿಸ್ಬೇಕಾಗಿತ್ತು ಸಮಾಜಕ್ಕೆ.
ಹ್ಮ್
ಅನೇಕ ಜನ ಶಿಕ್ಷಕರು ಮನೆಯಲ್ಲೇ ಇದ್ದರು, ಪಾಠ ಇಲ್ಲ, ಪ್ರವಚನ ಇಲ್ಲ, ಏನೂ ಇಲ್ಲ, ತಾವಾಯಿತು ತಮ್ಮ ಆರೋಗ್ಯ ಆಯಿತು ಅನ್ನೋಷ್ಟು ಮಟ್ಟಿಗೆ ಮನೆಯಲ್ಲಿದ್ದರು. ಬಟ್ ಈ ಸಂದರ್ಭದಲ್ಲಿ ನಾನೇನು ಮಾಡಿದೆ ಅಂತಂದರೆ, ನನ್ನ ಮಕ್ಕಳು, ವಿಶೇಷವಾಗಿ ನನ್ನ ಶಾಲೆ ಮಕ್ಕಳು ಇದರಿಂದ ವಂಚಿತರಾಗಬಾರ್ದು, ಶಿಕ್ಷಣದಿಂದ ವಂಚಿತರಾಗಬಾರ್ದು, ಪರಿಸ್ಥಿತಿ ಏನೇ ಇರಲಿ, ಕೊರೋನಾದಂಥ ಪರಿಸ್ಥಿತಿ ಇದ್ದರೂ ಕೂಡ ಶಿಕ್ಷಣದಿಂದ ಮಕ್ಕಳು ವಂಚಿತರಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಆನ್ಲೈನ್ ಕ್ಲಾಸ್ಗಳನ್ನು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಬಹುಶಃ ಆನ್ಲೈನ್ ಕ್ಲಾಸ್ ಮಾಡಬೇಕಂತೆ ನಾನು ಲ್ಯಾಪ್ಟಾಪ್ ಖರೀದಿ ಮಾಡಿದೆ. ನಾನು ಲ್ಯಾಪ್ಟಾಪ್ ಖರೀದಿ ಮಾಡಿ ಒಂದು ಟೆಕ್ನಿಕಲ್ ಸ್ವಲ್ಪ ಕೆಲವು ಪಾಯಿಂಟ್ಸ್ಗಳನ್ನು ತಿಳ್ಕೊಂಡೆ.
ಹ್ಮ್
ತಿಳ್ಕೊಂಡು ಮಕ್ಕಳಿಗೆ ಆನ್ಲೈನ್ ಮೂಲಕನೇ ಕ್ಲಾಸು, ಆನ್ಲೈನ್ ಮೂಲಕನೇ ಅಟೆಂಡೆನ್ಸು, ಆನ್ಲೈನ್ ಮೂಲಕನೇ ಟೀಚಿಂಗು, ಆನ್ಲೈನ್ ಮೂಲಕನೇ ಟೈಮ್ ಟೇಬಲ್, ಈ ದಿನ ಈ ಪೀರಿಯಡ್ ಇವ್ರು ತೊಗೋಬೇಕು, ಇವ್ರು ತೊಗೋಬೇಕು, ಎಲ್ಲ ರೀತಿಯ ಒಂದು ಸಿಸ್ಟಮೆಟಿಕ್ ಯಾವ ರೀತಿ ಕ್ಲಾಸ್ ರೂಮಲ್ಲಿ ನಡೀತಲ್ಲ ಅದನ್ನೇ ಅವರು ಆನ್ಲೈನ್ ಮೂಲಕನೇ ತೊಗೊಂಡ್ರು ಅವ್ರು ಮೇಡಮ್.
ಆ ಹ್ಮ್ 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 ಹ್ಮ್
ಒಂದು. ಆಮೇಲೆ ಇದೇ ಸಂದರ್ಭದಲ್ಲಿ ನಮ್ಮ ಚಿಕ್ಕಪ್ಪ ಅವರು ತೀರ್ಕೊಂಡ್ರು, ಕೊರೋನಾದಲ್ಲಿ ತೀರ್ಕೊಂಡ್ರು.
ಹ್ಮ್ ಹ್ಮ್
ಒಂದು ಆ ನೋವು, ಇನ್ನೊಂದು ಕಡೆ ಇದನ್ನು ಹ್ಯಾಂಡಲ್ ಮಾಡಬೇಕಾಗಿತ್ತು.
ಹ್ಮ್
ಜೊತೆಗೆ ಎಷ್ಟೋ ಸಲ ಆರ್ಥಿಕವಾಗಿ ಬಡ ಕುಟುಂಬಗಳು, ಅವ್ರಿಗೆ ಫೋನ್ ಇಲ್ಲ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡಲಿಕ್ಕೆ.
ಹ್ಮ್ ಹ್ಮ್
ಆಮೇಲೆ ಎಷ್ಟೋ ಸಲ ಊಟಕ್ಕೂ ಕೂಡ ಗತಿಲ್ಲ ಅಂಥ ಮಕ್ಕಳು ನಮ್ಮಲ್ಲಿ ಇರ್ತಾರೆ.
ಹ್ಮ್
ಬಟ್ ಅವ್ರಿಗೆ ನಾವೇನು ಮಾಡಿದ್ವಿ, ಆನ್ಲೈನ್ ಕ್ಲಾಸ್ ಅವ್ರಿಗೆ ಎಫೆಕ್ಟ್ ಆಗ್ತಾ ಇಲ್ಲ, ರೀಚ್ ಆಗ್ತಾ ಇಲ್ಲ, ಇದನ್ನು ನಾವು ಮನಸ್ಸಿನಲ್ಲಿ ತೊಗೊಂಡು ಏನು ಮಾಡಿದ್ವಿ, ಯಾವುದು ಪಾಸ್ ಆಗಲಿಕ್ಕೆ ಈಸಿ ಇದೆಯೋ ಪಾಸಿಂಗ್ ಪ್ಯಾಕೇಜ್ಗಳು ಅಂತ ಕರಿತೀವಿ ಸಬ್ಜೆಕ್ಟ್ ವೈಸು, ಅದನ್ನು ನಾವೇನು ಮಾಡಿದ್ವಿ, ಪ್ರಿಂಟ್ ಹಾಕ್ಸಿದ್ವಿ.
ಹ್ಮ್ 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 ಹೌದು. ಹ್ಮ್
ಎಷ್ಟು ಜನ ನಮ್ಮಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ ಅದನ್ನು ಪ್ರಿಂಟ್ಸ್ ಹಾಕಿಸಿ, ನಮ್ಮದಷ್ಟೇ ಅಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ನಾವು ಏನು ಮಾಡಿದ್ವಿ, ಮನೆ ಮನೆಗೆ ಹೋಗಿ ಪ್ರಿಂಟ್ಗಳನ್ನು ಕೊಟ್ವಿ.
ಹ್ಮ್
ಅಂದರೆ S S L C exam ಮಕ್ಕಳಿಗೆ ಯಾವ ರೀತಿ ಪ್ರಿಪ್ರೇಷನ್ ಆಗಬೇಕು, ಯಾವ ರೀತಿ ಈಸಿಯಾಗಿ ಪಾಸಿಂಗ್ ಆಗಲಿಕ್ಕೆ ಏಟು ಓದಬೇಕು, ಅಷ್ಟನ್ನೇ ನಾವು ಪ್ರಿಂಟ್ ಮಾಡಿ ಮಕ್ಕಳಿಗೆ ಮನೆ ಮನೆಗೆ ಹೋಗಿ ಅದನ್ನು ಕೊಟ್ವಿ.
ಹ್ಮ್ ಹ್ಮ್
ಅವ್ರ ಪಾಲಕರಿಗೆ ಸಂದರ್ಶನ ಮಾಡಿದ್ವಿ.
ಹ್ಮ್
ಆಮೇಲೆ ಮಕ್ಕಳಲ್ಲಿ ನೈತಿಕವಾಗಿ ಸ್ಥೈರ್ಯವನ್ನು ಮೂಡಿಸುವಂಥ ಕೆಲಸ ಮಾಡಿದ್ವಿ.
ಹ್ಮ್
ಕೊರೋನಾದಂಥ ರೋಗ ಬರ್ತದೆ, ಇರಲಿ ಪರವಾಗಿಲ್ಲ, ಆದರೂ ಕೂಡ ನಾವು ಓದುವಂಥ ಉತ್ಸಾಹ ಕಳ್ಕೋಬಾರ್ದು, ನಿರಂತರ ಕಲಿಕೆಯಲ್ಲಿ ಇರಬೇಕು ಅನ್ನೋ ಕಾರಣಕ್ಕಾಗಿ ನಾವೇನು ಮಾಡಿದ್ವಿ ಅಂತಂದರೆ, ಬೇರೆ ಬೇರೆ ಮನೆಗೆ ಹೋಗಿ, ಬೇರೆ ಬೇರೆ ಊರಿಗೆ ಹೋದ್ವಿ, ಮಾಲಗತ್ತಿ, ಲಕ್ಷ್ಮೀಪುರವಾಡಿ, ಬೇರೆ ಬೇರೆ ಊರಿಗೆ ಹೋಗಿ ಮಕ್ಕಳಿಗೆ ಮಾನಸಿಕ ಧೈರ್ಯ ತುಂಬಿ ಅವರಿಗೆ ವರ್ಕ್ ಬುಕ್ಗಳನ್ನು ಕೊಟ್ಟು ಆಮೇಲೆ ಕೆಲಸ ಮಾಡಲಿಕ್ಕೆ ಹೇಳಿ ಫೀಡ್ಬ್ಯಾಕ್ ತೊಗೋತಾ ಇದ್ವಿ ನಾವು.
ಹ್ಮ್
ಆಮೇಲೆ ನೀವು ಏನೇ ಸಮಸ್ಯೆ ಇದ್ದರೂ ನಮ್ಗೆ ಫೋನ್ ಮಾಡಿರಿ, ಆನ್ಲೈನ್ ಕ್ಲಾಸ್ಗಳನ್ನ ಅಟೆಂಡ್ ಮಾಡಿರಿ, ಹಾಗೇನಾದರೂ ನಿಮ್ಗೆ ಆರ್ಥಿಕ ಸಮಸ್ಯೆ ಇದ್ದರೆ ಹೇಳ್ರಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಈ ರೀತಿಯ ಒಂದು ಭಾವನೆ ಐತಲ್ಲ, ಅದು ಭಾಳ ತೃಪ್ತಿಕರ.
ಹ್ಮ್ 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 ಹ್ಮ್
ಕೊರೋನಾದಂಥ ಒಂದು ಹಾವಳಿ ಇದ್ದರೂ ಕೂಡ ಶಿಕ್ಷಣದಲ್ಲಿ ಒಂದಷ್ಟು ಕಲಿಕೆ ಮೂಡಿಸಿದ್ದೇನೆ ಅನ್ನೋ ತೃಪ್ತಿ ಕೂಡ ನನಗಿದೆ ಆ ಸಂದರ್ಭದಲ್ಲಿ.
ಭಾಳ ಜನ ಹೇಳ್ತಾ ಇದ್ರು, ಯಾಕೆ ಹೋಗ್ತೀರಿ, ಇಂಥ ದೊಡ್ಡ ಕರೋನಾ ಅಂತ ರೋಗ ಬಂದದ, ನಿಮಗೂ ಎಫೆಕ್ಟ್ ಆಗ್ಬೋದು, ನಿಮಗೂ ಅದು ಪರಿಣಾಮ ಬೀರ್ಬೋದು, ಯಾಕೆ ಹೋಗ್ತೀರಿ ಅಂತಂದ್ರು. ನಾನು ಯಾವುದಕ್ಕೂ ಕೂಡ ಕೇರ್ ಮಾಡಲಿಲ್ಲ. ನಾನು ಒಂದೇ ಒಂದು ಉದ್ದೇಶ, ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿಬಾರ್ದು, ಒಂದು ಒಳ್ಳೆ ಗುಣಮಟ್ಟ ಕೊರೋನಂಥ ಕಾಲದಲ್ಲಿಯೂ ಕೂಡ ಒಂದು ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಅವ್ರಿಗೆ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಅಷ್ಟೇ.
ಓಕೆ, ನಿಮ್ಮಂಥ ಶಿಕ್ಷಕರೇ ನಮ್ಮ ಸಮಾಜಕ್ಕೂ ಕೂಡ ಬೇಕಾಗಿರೋದು, ಜೀವದ ಹಂಗೂ ಇಲ್ಲದೆ ಮಕ್ಕಳಿಗೆ ಪಾಠ ಮಾಡುವಂಥ ಶಿಕ್ಷಕರೇ ಬೇಕಾಗಿರೋದು. ಸರ್, ಕೊನೆಯದಾಗಿ ನಿಮ್ಮ ಶಿಕ್ಷಣ ಸಂಸ್ಥೆಗಳಿಗಾಗಿರ್ಬಹುದು ಅಥವಾ ಇಲಾಖೆಗಾಗಿರ್ಬೋದು ಅಥವಾ ಮಕ್ಕಳಿಗಾಗಿರ್ಬೋದು, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಇನ್ನೊಂದು, ನನ್ನ ಬದುಕು ನಾನು ಎಷ್ಟು ಮಟ್ಟಿಗೆ ಮಾದರಿ ಇದ್ದೀನೋ ಗೊತ್ತಿಲ್ಲ, ಆದರೆ ನಾನು ಇನ್ನೂ ಕಲಿಯುವಂಥ ವಿದ್ಯಾರ್ಥಿ. ಶಿಕ್ಷಕ ಇರ್ಬೋದು, ಆದರೂ ನಾನೊಬ್ಬ ಕಲಿಯುವಂಥ ವಿದ್ಯಾರ್ಥಿ. ಯಾಕಂದರೆ ಹೇಳ್ತೇವಲ್ಲ, ಇಡೀ ಶಿಕ್ಷಣ ಅಂದರೆ ಇಡೀ ಜೀವನ ಎಷ್ಟು ಕಲ್ತ್ರೂ ಕಡಿಮೆನೇ. ಹಾಗಾಗಿ ನಾನು ಒಂದೆರಡು ವಿಷಯಗಳನ್ನು ಹೇಳಬೇಕಾದ್ರೆ, ನನ್ನ ಈ ಇಡೀ ಕುಟುಂಬದಲ್ಲಿ ಅಥವಾ ಈ ಒಂದು ನನ್ನ ಬದುಕಿನ ಜರ್ನಿಯಲ್ಲಿ ನನ್ನ ಹೆಂಡತಿಯ ಪಾತ್ರ ಭಾಳ ಮುಖ್ಯವಾಗಿದೆ. ಎರಡು ಸಾವಿರದ ಹದಿಮೂರರಲ್ಲಿ ನಾನು ದೀಪಿಕಾ ಅವರೊಂದಿಗೆ ಮದುವೆ ಆದ ನಂತರ, ಸಂಸಾರ ಆದ ನಂತರ ಎಲ್ಲ ಚಟುವಟಿಕೆ ಬಿಟ್ಬಿಡ್ತಾರಪ್ಪ, ಆಯಿತು ಏನು ಅವ್ರು ಮಾಡ್ಲಿಕ್ಕೆ ಆಗಂಗಿಲ್ಲ, ಯಾಕಂದರೆ ಮದುವೆ ಆಗ್ತದೆ, ಮಕ್ಕಳಾಗ್ತವೆ, ಎಲ್ಲ ಬಿಟ್ಬಿಟ್ರು. ಇವೆಲ್ಲವನ್ನು ಮೀರಿ ನನ್ನ ಹೆಂಡತಿ ನಾನು ಎಲ್ಲ ಪ್ರೋತ್ಸಾಹಕ್ಕೆ ಕಾರಣ ಆಗ್ತಾಳೆ. ಆದರೆ ಸಮಾಜ ಸೇವೆಗೆ ಎಷ್ಟು ಬೇಕೋ ಅಷ್ಟನ್ನು ಕೂಡ ಸಪೋರ್ಟ್ ಮಾಡಿ ನನ್ನನ್ನು ಈ ಮಟ್ಟಕ್ಕೆ ಅವರು ತಂದು ನಿಲ್ಲಿಸ್ತಾರೆ. ಅದರ ಜೊತೆ ಜೊತೆಗೆ ನಿಮಗೆಲ್ಲ ಗೊತ್ತಿರಲಿ, ಒಂದು ನಮ್ಮ ವಿವಾಹ ವಾರ್ಷಿಕೋತ್ಸವ. ಯಾಕಂದರೆ ಎಷ್ಟೋ ಸಲ ಏನು ಮಾಡ್ತಾರೆ, ಪಾರ್ಟಿಗಳನ್ನು ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಆದರೆ ನಮ್ಮ ಎರಡನೇ ವಿವಾಹ ವಾರ್ಷಿಕೋತ್ಸವಕ್ಕೆ ನಾವು ಕಣ್ಣದಾನ ಮಾಡಿದ್ವಿ ಹಾಸ್ಪಿಟ್ಲಿಗೆ, ಬಸವೇಶ್ವರ ಹಾಸ್ಪಿಟ್ಲಿಗೆ, ಕಲಬುರಗಿಯ ಬಸವೇಶ್ವರ ಹಾಸ್ಪಿಟ್ಲಿಗೆ. ಮೂರನೇ ವರ್ಷದ ವಿವಾಹ ವಾರ್ಷಿಕೋತ್ಸವಕ್ಕೆ ದೇಹವನ್ನೇ ದಾನ ಮಾಡಿದ್ವಿ ನಾವು, ನಮ್ಮ ಧರ್ಮಪತ್ನಿ ದೀಪಿಕಾ ಅವರು. ಸೊ ಈ ವಿಷಯವನ್ನು ಕೇಳಿದಂಥ ನಮ್ಮ ತಂದೆಯವರು ಗುಂಡಣ್ಣ ಬಾಳೆಯವರು, ಓ ಒಂದು ಒಳ್ಳೆಯ ನಿರ್ಧಾರ ತೊಗೊಂಡಿರಲ್ಲ, ನನಗೆ ಗೊತ್ತೇ ಇಲ್ಲ, ಹಾಗಾಗಿ ನಾನು ದೇಹದಾನ ಮಾಡ್ತೀನಿ ಅಂತ ಅವರು ರೆಡಿ ಆಗ್ತಾರೆ. ಹಾಗಾಗಿ ಕಲಬುರಗಿಯ M R M C medical college, Mahadevappa Rampure medical ಕಾಲೇಜಿಗೆ ನಾನು, ನನ್ನ ಪತ್ನಿ ಮತ್ತು ನಮ್ಮ ತಂದೆಯವರು ಮೂವರು ಈಗಾಗಲೇ ಪತ್ರ ಬರ್ಕೊಟ್ಟಿದ್ದೀವಿ. ಅವರು ಕೂಡ ನಮಗೆ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ. ಸತ್ತ ನಂತರ ದೇಹವನ್ನು ಕೂಡ ನಾವು ಲ್ಯಾಬಿಗೆ ಕೊಡ್ತೀವಿ, ಕಾಲೇಜಿಗೆ ಕೊಡ್ತೀವಿ ಅಂತ ನಾವು ವಾಗ್ದಾನ ಮಾಡಿದ್ದೀವಿ ಆಲ್ರೆಡಿ. ಸೊ ಇದು ಒಂದು ಭಾಗ. ಆಮೇಲೆ ಸ್ವತಃ ನನ್ನ ಮಕ್ಕಳನ್ನು ನಾವು ಕನ್ನಡ ಮಾಧ್ಯಮಕ್ಕೆ ಕಲಿಸೋದ್ರ ಮೂಲಕ ಕನ್ನಡವನ್ನು ಕೂಡ ಉತ್ತೇಜಿಸುವಂಥ ಕೆಲಸ. ಯಾಕಂತಂದರೆ ಎಷ್ಟೋ ಜನ ಅನ್ಕೊಳ್ತಾರೆ, ಅವ್ರು ಅನುಕೂಲಸ್ಥರಾಗಿರ್ತಾರೆ, ಈಗ ಎಲ್ಲ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಸ್ಕೂಲ್ಗಳು, ಇಂಟರ್ನ್ಯಾಷನಲ್ ಕಾಲೇಜಿಗೆ ಸ್ಕೂಲಿಗೆ ಸೇರಿಸ್ಬೋದು ತಮ್ಮ ಮಕ್ಕಳನ್ನು ಅಂತ. ಆದರೆ ನಾನು ಸಮಾಜಕ್ಕೆ ಕೊಡುವಂಥ ಸಂದೇಶ ಏನು ಅಂತಂದರೆ, ಕನ್ನಡ ಉಳಿದ್ರೆ ಮಾತ್ರ ನಾವು ಇರಲಿಕ್ಕೆ ಸಾಧ್ಯ ಆಗ್ತದೆ. ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು ಅಂದರೆ ಕನ್ನಡ ಶಾಲೆಗಳು ಉಳಿಬೇಕು. ಕನ್ನಡ ಶಾಲೆಗಳು ಉಳಿಬೇಕು ಅಂತಂದರೆ ನಮ್ಮಂಥ ಶಿಕ್ಷಕರು ತಮ್ಮ ಮಕ್ಕಳನ್ನು ಕನ್ನಡ ಶಾಲೆಯಲ್ಲೇ ಓದಿಸ್ಬೇಕು ಅನ್ನೋದು ನನ್ನ ಹಂಬಲ ಇದೆ. ಹಾಗಾಗಿ ಈ ಪ್ರಯತ್ನ ನನ್ನಿಂದನೇ ಪ್ರಾರಂಭ ಆಗಲಿ ನಮ್ಮ ಊರಲ್ಲಿ ಅಂತ. ಆಮೇಲೆ ಈಗ ನಮ್ಮ ಮಕ್ಕಳ ಬರ್ತ್ಡೇ ಕೂಡ ಒಂದು ಶಾಲೆಯನ್ನು ದತ್ತು ತೊಗೊಂಡಿದ್ದೀವಿ, ಕನ್ನಡ ಮಾಧ್ಯಮ ಶಾಲೆ, ಅದು ಸರ್ಕಾರಿ ಶಾಲೆಯನ್ನು ದತ್ತು ತೊಗೊಂಡು ಅದನ್ನು ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಖರ್ಚಿನಲ್ಲಿ ಅದಕ್ಕೆ ಸುಣ್ಣ ಬಣ್ಣ ಎಲ್ಲ ಮಾಡಿಕೊಂಡು ಅದನ್ನು ಒಂದು ಅದ್ಭುತ ಶಾಲೆಯನ್ನಾಗಿ ರೆಡಿ ಮಾಡಿದ್ವಿ ಈಗ. ಅಂದರೆ ಮಕ್ಕಳ ಬರ್ತ್ಡೇಗೆ ನಾವು ಹಣವನ್ನು ದುಂದು ವೆಚ್ಚ ಮಾಡ್ದೇನೆ ಅದೊಂದು ಸಾರ್ಥಕ ಕೆಲಸಕ್ಕೆ ಅದನ್ನು ಬಳಸಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಸರ್ಕಾರಿ ಶಾಲೆಯನ್ನು ತಗೊಂಡು ಅದನ್ನು ವ್ಯವಸ್ಥಿತವಾಗಿ ಸುಣ್ಣ ಬಣ್ಣ ಮಾಡಿ ಒಂದು ಹೊಸ ಶಾಲೆಯನ್ನಾಗಿ ಅದನ್ನು ಮಾಡಿದ್ವಿ. ಬಟ್ ಆ ಆ ತೃಪ್ತಿನೂ ಕೂಡ ನನಗಿದೆ. ಇದರಿಂದ ಒಂದಲ್ಲ ಎರಡಲ್ಲ ಅಷ್ಟಷ್ಟು ನಮ್ಮ ಸಾಮರ್ಥ್ಯಕ್ಕೆ ಎಷ್ಟು ನಿನಗ್ತದೋ ಅಷ್ಟು ಒಳ್ಳೆಯ ಕೆಲಸಗಳನ್ನು ನಾವು ಸಮಾಜದಲ್ಲಿ ಮಾಡ್ಕೋತ ಹೋಗಿವಿ. ಯಾಕಂದರೆ ಇದಕ್ಕೆ ನಮ್ಮ ಈಗಿನ ಪೂಜ್ಯರು ಸ್ವಾಮೀಜಿ ಸಿದ್ಧಲಿಂಗ ಮಹಾಸ್ವಾಮಿಗಳಿರಲಿ, ನಮ್ಮ ಆಡಳಿತ ಮಂಡಳಿ ಇರಲಿ, ಆಮೇಲೆ ನಮ್ಮ ಶಾಲೆ ಎಲ್ಲ ಶಿಕ್ಷಕ ವೃಂದ ಅವರೆಲ್ಲರೂ ಕೂಡ ನಮ್ಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಅವರೆಲ್ಲರ ಸಹಕಾರದಿಂದ ನಾನು ಈಗ ಬೇರೆ ಬೇರೆ ಈ ರೀತಿಯ ಮಾದರಿ ಕೆಲಸಗಳನ್ನು ಮಾಡ್ತಾ ಇದ್ದೀನಿ ಮೇಡಮ್.
ಓಕೆ ಸರ್, ನಿಮ್ಮ ಜೊತೆಗೆ ಮಾತಾಡಿ ಬಹಳ ಖುಷಿ ಆಯಿತು. ಸಮಾಜಕ್ಕೆ ಮಾದರಿ ಆಗುವಂಥ ಕೆಲಸಗಳನ್ನು ಮಾಡಿದ್ದೀರಾ. ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅಂತ ಮಕ್ಕಳನ್ನ ಕನ್ನಡ ಸ್ಕೂಲ್ಗೆ ಹಾಕಿರೋದಾಗಿರ್ಬೋದು, ಅಥವಾ ದೇಹದಾನ ಮಾಡುವಂಥದ್ದು ಅದು ದೊಡ್ಡ ದಾನ ಆಗಿರುತ್ತೆ. ಅದು ಕೂಡ ಒಂದು ಉತ್ತಮವಾದಂಥ ಸಂದೇಶವನ್ನು ಸಮಾಜಕ್ಕೆ ನೀಡಿದ್ದೀರಾ. ನಿಮ್ಮಿಂದ ಇನ್ನಷ್ಟು ಉತ್ತಮ ಪ್ರಜೆಗಳು ಈ ಸಮಾಜಕ್ಕೆ ಕೊಡುಗೆ ಆಗಿ ಬರಲಿ ಅನ್ನೋದು ನಮ್ಮ ಆಶಯ. ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಧನ್ಯವಾದಗಳು.